ತಿರುವು ಸಿಗ್ತಾನೆ ಇದೆ. ಬಿಗ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಸೌಜನ್ಯ ಮಾವ ವಿಠಲ್ ಗೌಡ ಕೂಡ SIT ವಿಚಾರಣೆಗೆ ಒಳಪಟ್ಟಿದ್ರು. ಬಂಗ್ಲೆ ಗುಡ್ಡ ಕಾಡಿಗೆ ವಿಠಲ್ ಗೌಡ ಕರ್ಕೊಂಡು ಹೋಗಿ ವಿಚಾರಣೆ ಕೂಡ ಮಾಡಿದ್ದಾರೆ. ಒಂದು ಗಂಟೆ SIT ಇಂದ ಏನು ವಿಠಲ್ ಗೌಡನನ್ನ ಕರ್ಕೊಂಡು ಹೋಗಿ ಸ್ಥಳ ಮಹಜರು ಕೂಡ ನಡೆಸಿರುವಂತದ್ದು. ಷಡ್ಯಂತ್ರದ ಬಿ ಗ್ಯಾಂಗ್ಗೆ ಈಗ ಢವಢವ ಸ್ಟಾರ್ಟ್ ಆಗಿದೆ. ಬಂಗ್ಲೆ ಗುಡ್ಡದಲ್ಲಿ ಆಸ್ತಿ ಪಂಜರಕ್ಕಾಗಿ SIT ಶೋಧವನ್ನ ನಡೆಸ್ತಾ ಇರೋದ್ರ ನಡುವೇನೆ ಈಗ ವಿಠಲ್ ಗೌಡಗೂ ಕೂಡ SIT ಅಧಿಕಾರಿಗಳು ಗ್ರಿಲ್ ಎತ್ತುತ್ತಾ ಇದ್ದಾರೆ. ನೋಡಿ, ಈಗಾಗಲೇ ಮಾತಾಡ್ತಾ ಇದ್ವಿ ಧರ್ಮಸ್ಥಳ ಪ್ರಕರಣದಲ್ಲಿ ಈಗ ವಿಠಲ್ ಗೌಡ ಅನ್ನುವಂಥ ಹಳೇ ಹೆಸರೇ, ಬಟ್ ಹೊಸ ಎಂಟ್ರಿ ಅಷ್ಟೇ. ಸೌಜನ್ಯ ಅವರ ಮಾವ, ಸೌಜನ್ಯ ಅವರು ಸಾವನ್ನಪ್ಪಂತಹ ದಿನದಲ್ಲಿ ಆ ದಿನ ಏನಿತ್ತಲ್ಲ ಆ ದಿನ ಇವರೇ ಆಕೆಯನ್ನ ಕೊನೆಯದಾಗಿ ನೋಡಿದ್ದು ಅನ್ನೋದು ಕೂಡ ಗೊತ್ತಿದೆ. ಬಟ್ ಈಗ ಬುರುಡೆ ವಿಷಯದಲ್ಲಿ ಬಹಳ ಸೌಂಡ್ ಮಾಡ್ತಿದ್ದಾರೆ. ಆ ಬುರುಡೆಯನ್ನ, ಅಂದ್ರೆ ಏನು ಚಿನ್ನಯ್ಯ ತಗೊಂಡಾದಂತಹ ಬುರುಡೆಯನ್ನ ಕೊಟ್ಟಿದ್ದು ಇವರೇ, ವಿಠಲ್ ಗೌಡ ಅವರೇ ಅಂತ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಈ ಬುರುಡೆ ಕೇಸ್ ಎಲ್ಲಿಂದ ಎಲ್ಲಿಗೆ ಬಂತು ನೋಡಿ. ಈ ಚಿನ್ನಯ್ಯ ನೋಡಿದ್ರೆ ಸೇಲಮಿಂದ ನಾನು ಈ ಬುರುಡೆಯನ್ನ ತಗೊಂಡ್ ಬಂದೆ, ಆ ಬುರುಡೆಯನ್ನ ನಾನು ಗಿರೀಶ್ ಮಟ್ಟಣ್ಣನವರಿಗೆ ಕೊಟ್ಟೆ ಅಂತ ಹೇಳ್ತಾನೆ. ಅದಾದ ನಂತರ ಇದೇ ಚಿನ್ನಯ್ಯ ಮತ್ತೆ ರೂಟ್ ಚೇಂಜ್ ಮಾಡ್ತಾರೆ. ನನಗೆ ಗಿರೀಶ್ ಮಟ್ಟಣ್ಣ ಕೊಡ್ಲಿಲ್ಲ, ನಾನು ಗಿರೀಶ್ ಮಟ್ಟಣ್ಣ ಅವ್ರಿಗೆ ಹೋಗಿ ಕೊಡ್ಲಿಲ್ಲ, ನಾನು 2 ದಿನ ಕೋರ್ಟ್ ಸೆಷನ್ ಇತ್ತು, ಆ ಕೋರ್ಟ್ ಸೆಷನ್ ಮುಗಿಸ್ಕೊಂಡ್ ಬರೋಣ ಅಂತ ಬೆಂಗಳೂರಿಗೆ ಹೋದೆ. ಅವಾಗ ಜಯಂತ್ ಮನೆಯಲ್ಲಿ ಒಂದೆರಡು ದಿನ ವಾಸ್ತವ್ಯವನ್ನ ಹೂಡ್ಬೇಕು ಅಂತ ಕೇಳಿದೆ. ಅದಕ್ಕೆ ಜಯಂತ್ ಅವರು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡ್ರು. ನಾನು ಅವ್ರ ಮನೆಗೆ ಹೋದೆ. ಮನೆಗೆ ಹೋಗಿ ನನಗೊಂದು ರೂಮ್ ಕೊಟ್ರು. ಆ ರೂಮಿನ ಮಂಚದ ಕೆಳಭಾಗದಲ್ಲಿ ನನಗೆ ಬುರುಡೆ ಸಿಕ್ತು, ನನಗೆ ಜಯಂತೆ ಬುರುಡೆ ಕೊಟ್ಟಿದ್ದು ಅಂತ ಹೇಳ್ತಾರೆ. ಅದಾದ ನಂತರ SIT ಅಧಿಕಾರಿಗಳು ಯಾಕೋ ಯದ್ವಾ ತದ್ವಾ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂತ ಮತ್ತೆ ಗ್ರಿಲ್ ಎತ್ತಿದ್ರೆ, ಇಲ್ಲ ಇಲ್ಲ ನನಗೆ ಬುರುಡೆ ಕೊಟ್ಟಿದ್ದೆ ವಿಠಲ್ ಗೌಡ, ಸೌಜನ್ಯ ಅವರ ಮಾವ ಅಂತ ಹೇಳ್ತಾರೆ. ಇದಕ್ಕೂ ಅದಕ್ಕೂ ಎಲ್ಲ ಒಂದ್ ಕಡೆ ಲಿಂಕ್ ಆಯ್ತು. ಹಾಗಾಗಿ ಇವತ್ತು ವಿಠಲ್ ಗೌಡ ಅವರನ್ನ ಕರೆಸಿದ್ದಾರೆ, ವಿಚಾರಣೆ ಕೂಡ ಮಾಡಿದ್ದಾರೆ. ಅವರು ಕೂಡ ಒಂದಷ್ಟು ಜನರ ಹೆಸರನ್ನು ಕೂಡ ಹೇಳಿದ್ದಾರಂತೆ. ಬುಡೆ ಇಲ್ಲಿಂದ ತಂದೆ, ಅಲ್ಲಿಂದ ತಂದೆ, ನನಗೆ ಬುರುಡೆ ತಂದು ಕೊಟ್ಟಿದ್ದಿವರು ಅವರು ಅಂತ ಕೂಡ ಹೇಳಿದ್ದಾರಂತೆ. ಬಟ್ ಆ ಹೆಸರುಗಳು ಇನ್ನೂ ರಿವೀಲ್ ಆಗಿಲ್ಲ ಸದ್ಯದ ಮಟ್ಟಿಗೆ. ಬಟ್ ಅತಿ ಶೀಘ್ರದಲ್ಲಿ ರಿವೀಲ್ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಇನ್ನು ನೋಡಿ, ಬಂಗ್ಲೆ ಗುಡ್ಡದ ಕಾಡಿಗೆ ವಿಠಲ್ ಗೌಡ ಅವರನ್ನ ಕರ್ಕೊಂಡು ಹೋಗ್ತಾರೆ, ಮಹಜರು ಕೂಡ ನಡೆಸ್ತಾರೆ. ಮಹಜರು ಪ್ರಕ್ರಿಯೆಯಲ್ಲಿ ಸಾಕಷ್ಟು ವಿಚಾರಗಳನ್ನು ಕೂಡ ಈಗಾಗಲೇ SIT ಅಧಿಕಾರಿಗಳು ಕೆದಕಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ನೋಡಿ, ಚೈನ್ ಲಿಂಕ್ ಬಹಳ ದೊಡ್ಡದಿದೆ. ಸೌಜನ್ಯ ಪ್ರಕರಣದಲ್ಲಿ ಒಂಥರ ರೈಲು ಉಗಿ ಬಂಡಿ ತರ ಏನು ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ, ಹೋಗ್ತಾನೆ ಇದೆ, ಒಂದೊಂದೇ ಬೋಗಿಗಳು ಅಂಟ್ಕೊಳ್ತಾ ಇದೆ. ಸಮೀರ್ MD, Girish Mattanna, Mahesh Shetty Thimarodi, Sujatha Bhat, ಈಗ ಚಂದನ್ ಗೌಡ, ಚಿನ್ನಯ್ಯ, ಜಯಂತ್, ಹೀಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹೆಸರುಗಳು ಉದ್ಭವ ಆಗ್ತಾನೆ ಇದೆ ಹೊರತು ಈ ಪ್ರಕರಣಕ್ಕೆ ಒಂದು ತಿರುವನ್ನ ಕೊಡಬೇಕು ಅಂತ ಯಾರೊಬ್ರು ಕೂಡ ಅಂದ್ರುತ್ತಾ ಇಲ್ಲ. ಸೊ ಹಾಗಾಗಿ ಈ ಪ್ರಕರಣದ ಹಾದಿ ಎತ್ತ ಸಾಗುತ್ತೆ, SIT ಅಧಿಕಾರಿಗಳು ಇನ್ನು ಯಾವ್ಯಾವ ರೀತಿಯಲ್ಲಿ ವಿಚಾರಣೆಯನ್ನ ನಡೆಸ್ತಾರೆ ಅನ್ನೋದನ್ನ ನೋಡ್ಲೇಬೇಕಾಗುತ್ತೆ. ಇನ್ನ ನೋಡಿ, ಷಡ್ಯಂತ್ರದ ಬಿಗ್ ಗ್ಯಾಂಗ್ಗೆ ಢವ ಢವ ಸ್ಟಾರ್ಟ್ ಆಗಿದೆಯಂತೆ. ಈಗ ಏನು ಮಾಡಿರೋ ಅನಾಚಾರಕ್ಕೆ ಭಯ ಆಗ್ಲೇಬೇಕು, ಇವ್ರಿಗೂ ಕೂಡ ಭಯ ಆಗ್ತಾ ಇದೆಯಂತೆ ಬಿ ಗ್ಯಾಂಗ್ ಅವರಿಗೆ. ಬಂಗ್ಲೆ ಗುಡ್ಡದಲ್ಲಿ ಅಸ್ಥಿ ಪಂಜರಕ್ಕಾಗಿ SIT ಶೋಧವನ್ನ ನಡೆಸ್ತಾ ಇದೆ. ಚಿನ್ನಯ್ಯ ತಂದಿದ್ದಂತಹ ಬುರುಡೆಯ ಅಸ್ಥಿ ಪಂಜರಕ್ಕೆ ಹುಡುಕಾಟ ಕೂಡ ನಡೆದಿದೆ. ಬಂಗ್ಲೆ ಗುಡ್ಡದ ಮೇಲೆ ಶೋಧವನ್ನ ಮಾಡ್ತಿದ್ದಾರೆ SIT ಅಧಿಕಾರಿಗಳು. ವಿಠಲ್ ಗೌಡನನ್ನ ಕರ್ಕೊಂಡು ಹೋಗಿ SITಯಿಂದ 1 ಗಂಟೆ ಮಹಜರು ಪ್ರಕ್ರಿಯೆ ಕೂಡ ನಡೆದಿರುವಂತದ್ದು. ಬಟ್ 1 ಗಂಟೆ ಮಹಜರು ಪ್ರಕ್ರಿಯೆಯಲ್ಲಿ ಏನು ಸಿಕ್ಕಿದೆ, ಏನು ಹೇಳಿದ್ದಾರೆ, ಅದು ಬಹಳ ಮುಖ್ಯ ಆಗುತ್ತೆ. ಈಗಾಗಲೇ ಹೇಳಿದಾಗೆ ವಿಠಲ್ ಗೌಡ ಅಂಡ್ ಟೀಮ್ ಏನಿದೆಯಲ್ಲ, ಈ ಟೀಮ್ಗೆ ಒಂದು ಕಡೆ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ. ಎಲ್ಲಿ ವಿಠಲ್ ಗೌಡ ನಿಜ ಹೇಳ್ಬಿಡ್ತಾರೋ, ನಮ್ಮ ಹೆಸರು ಎಲ್ಲಿ ಬಂದ್ಬಿಡುತ್ತೋ, ಆ ಬುರುಡೆ ಎಲ್ಲಿಂದ ತಂದ್ರಿ ಅನ್ನೋದನ್ನ SIT ಅಧಿಕಾರಿಗಳು ಬಿಟ್ಟು ಬಿಡದೆ ವಿಚಾರಣೆಯನ್ನ ಮಾಡ್ತಿದ್ದಾರಲ್ಲ, ನಮ್ಮ ಹೆಸರು ಬಂದ್ಬಿಡುತ್ತೇನೋ ಅಂತ ಭಯ ಸ್ಟಾರ್ಟ್ ಆಗಿದೆ ಅಂತೆ. ನೋಡಿ, SIT ಅಧಿಕಾರಿಗಳು ಬಹಳ ಉತ್ತಮವಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ನೀವು ಮಂಗನ್ ಮಾಡ್ತೀವಿ ಅಂತ ಅನ್ಕೊಂಡ್ರೆ ಅದೆಲ್ಲ ಅಸಾಧ್ಯದ ಮಾತು. ನಿಮ್ಮ ಮುಂದೆ ಹಾಗೆ ಅವ್ರು ನಟಿಸ್ತಾ ಇರ್ಬೋದು, ನಿಮ್ಮ ಪ್ರತಿಯೊಬ್ಬರ ಚಲನ ವಲನ ಎಲ್ಲವನ್ನೂ ಕೂಡ ಕಂಡುಹಿಡಿತಾ ಇದ್ದಾರೆ. ಅತಿ ಶೀಘ್ರದಲ್ಲೇ ಈ ಪ್ರಕರಣಕ್ಕೆ ಒಂದು ಪೊಲೀಸ್ ಸ್ಟಾಪ್ ಅನ್ನ ಇಡೋದಕ್ಕೆ ಅವರು ಕೂಡ ಹಿಂಗ್ ಮಾಡ್ತಿದ್ದಾರೆ. ಅದನ್ನ ನೀವು ಅಡ್ವಾಂಟೇಜ್ ಆಗಿ ತಗೊಂಡ್ರೆ ಏನು ಮಾಡೋದಕ್ಕಾಗೋದಿಲ್ಲ. ಇನ್ನು ನೋಡಿ, ಬಂಗ್ಲೆಗುಡ್ಡದಲ್ಲಿ ಸ್ಥಳ ಮಹಜರು ಸಂದರ್ಭದಲ್ಲಿ ಹೈಡ್ರಾಮಾ ಕೂಡ ನಡೀತಂತೆ. ಏನಪ್ಪಾ ಹಾಗಾದ್ರೆ ಹೈಡ್ರಾಮಾ ಏನ್ ನಡೀತು? ಬಂಗ್ಲೆಗುಡ್ಡದಲ್ಲಿ ಸ್ಥಳ ಮಹಜರು ನಡೆಸುವಂತಹ ಸಂದರ್ಭದಲ್ಲಿ ಗಲಾಟೆ ಆಯ್ತಂತೆ. ಏನ್ ಗಲಾಟೆ? ಸ್ಥಳಕ್ಕೆ ಯೂಟ್ಯೂಬರ್ ಬರ್ತಿದ್ದಂತೆ ಜನರು ತರಾಟೆಗೆ ತಗೊಂಡಿದ್ದಾರೆ. ಈ ಹಿಂದೆ ಕೂಡ Dharmasthala ಕ್ಕೆ ಹೋದಂತಹ ಸಂದರ್ಭದಲ್ಲಿ ಒಬ್ಬ ಯೂಟ್ಯೂಬರ್ ಮೇಲೆ ಯಾವ ರೀತಿ ಹಲ್ಲೆಯನ್ನ ಮಾಡಿದ್ರು, ಅದಾದ ನಂತರ ಯಾವ ರೀತಿ ಹೈಡ್ರಾಮಾ ಆಯ್ತು ಅನ್ನೋದನ್ನ ನಾವು ನೋಡಿದ್ದೀವಿ. ಇವತ್ತು ಕೂಡ ಸ್ಥಳ ಮಹಜರು ನಡೆಸ್ತಾ ಇದ್ದಂತಹ ಸಂದರ್ಭದಲ್ಲಿ ಯೂಟ್ಯೂಬರ್ ಮೇಲೆ ಗಲಾಟೆ ಆಗಿದೆಯಂತೆ. ಆತನಿಗೆ ಎಗ್ಗ ಮುಗ್ಗ ಬೈದಾಕ್ಬಿಟ್ಟಿದ್ದಾರೆ ಅಲ್ಲಿನ ಸ್ಥಳೀಯರು. ನೀವು ಸುಮ್ನೆ Dharmasthala ಕ್ಕೆ ಧಕ್ಕೆ ತರುವಂತಹ ಕೆಲಸವನ್ನ ಮಾಡ್ತಾ ಇದ್ದೀರಾ, Dharmasthala ಕ್ಕೆ ಕೆಟ್ಟ ಹೆಸರನ್ನ ತರುವಂತಹ ಕೆಲಸವನ್ನ ಮಾಡ್ತಿದ್ದೀರಾ, ನೀವು ಹಂಗಾಗ್ತೀರಾ ಹಿಂಗಾಗ್ತೀರಾ ಅಂತ ಹಿಡಿ ಶಾಪವನ್ನು ಕೂಡ ಹಾಕಿದ್ರಂತೆ. ಇನ್ನ ಸ್ಥಳೀಯ ಯೂಟ್ಯೂಬರ್ಗೆ ಜನರು ಒಡೆಯೋಕೆಲ್ಲ ಹೋಗ್ಬಿಟ್ಟಿದಾರಂತೆ. ಓಕೆ, ಕುಡ್ಲ ರಾಂಪೇಜ್ ಯೂಟ್ಯೂಬರ್ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. 52 ಬುರುಡೆ ಸಿಕ್ಕಿದೆ ಅಂತ ಪೋಸ್ಟ್ ಅನ್ನ ಹಾಕಿದ್ದ. ಎಲ್ಲಿಂದ ಸಿಕ್ತಪ್ಪ 52 ಬುರುಡೆ?
17 ಸ್ಪಾಟ್ ಅನ್ನ ಹುಡುಕಿದ್ರು ಕೂಡ ಒಂದು ಬುರುಡೆ ಸಿಕ್ಕಿದ್ದೆ ಹೆಚ್ಚೆಚ್ಚು. ಅಂತದ್ರಲ್ಲಿ 52 ಬುರುಡೆ ಸಿಕ್ಕಿದೆ ಅಂತ ಹೆಂಗ್ ಪೋಸ್ಟ್ ಹಾಕ್ದೆ ನೀನು, ಇದಕ್ಕೆ ಉತ್ತರ ಕೊಡು ಅಂತ ಕುಡ್ಲ ರಾಂಪೇಜ್ ಯೂಟ್ಯೂಬರ್ಗೆ ಅಲ್ಲಿನ ಸ್ಥಳೀಯರು ಕ್ಲಾಸ್ ಅನ್ನ ತಗೊಂಡಿದ್ದಾರೆ. ಸುಳ್ಳು ಸುಳ್ಳು ಹೇಳಿದ್ರೆ ಯಾರ ಮೇಲೆ ಬೇಕಾದ್ರೂ ಕ್ಲಾಸ್ ತಗೊಳ್ಳಿ, ನಾವೇನ್ ಬೇಡ ಅಂತ ಹೇಳೋದಿಲ್ಲ. 52 ಎಲ್ ಬುಡೆ ಸಿಕ್ಕಿದೆ, ಅಲ್ಲಿ 52 ಬುರುಡೆ ಸಿಕ್ಕಿದೆ ಅನ್ನೋದಕ್ಕೆ ಪ್ರೂಫ್ ಏನಿದೆ? ಸುಖ ಸುಮ್ಮನೆ ನಿಮ್ಮ ಯೂಟ್ಯೂಬ್ ಹೈಪ್ ಆಗ್ಬೇಕು, ಲೈಕ್ಸು ವ್ಯೂಸು ಆಗ್ಬೇಕು ಅಂತ ನೀವು ಏಕಾಏಕಿ ಈ ರೀತಿ ಸುಳ್ಳು ಸುದ್ದಿಯನ್ನ ಹಬ್ಬಿಸಿದ್ರೆ ಯಾರಿಗ್ ತಾನೇ ಬೇಸರ ಆಗೋದಿಲ್ಲ? 52 ಬುರುಡೆ ಸಿಕ್ಕಿದೆ ಅಂತ ಯಾವ ಆಧಾರದ ಮೇಲೆ ಕುಡ್ಲ ರಾಂಪೇಜ್ ಅವರು ಯೂಟ್ಯೂಬರ್ ಹೆಂಗ್ ಹೇಳಿದ್ರು? ಹಾಗಾದ್ರೆ ಇದು ಧರ್ಮಸ್ಥಳದ ಜನತೆ ಕೇಳ್ತಾ ಇರುವಂತಹ ಪ್ರಶ್ನೆಯಲ್ಲಿ ಯಾವುದೇ ತಪ್ಪಿಲ್ಲ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಅನ್ನ ಹಾಕಿದ್ದಕ್ಕೆ ಗರಂ ಆಗ್ಬಿಟ್ಟಿದ್ದಾರೆ ಜನರು. ಎಸ್, ಬಂಗ್ಲೆ ಗುಡ್ಡದಲ್ಲಿ ಸ್ಥಳ ಮಹಾಜರು ಸಂದರ್ಭದಲ್ಲಿ ಗಲಾಟೆ ದೊಡ್ಡ ಮಟ್ಟದಲ್ಲಾಗಿದೆ. ಗಲಾಟೆ ಯಾವ ರೇಂಜ್ಗೆ ಹೋಗಿದೆ ಅಂತಂದ್ರೆ ಒಡೆಯೋದಕ್ಕೆಲ್ಲ ಹೋಗ್ಬಿಟ್ಟಿದ್ದಾರೆ. 52 ಬುಡೆ ಸಿಕ್ಕಿದೆ ಅಂದ್ಯಲ್ಲಪ್ಪ, ಎಲ್ಲಿಂದ ಸಿಕ್ಕಿದೆ ಹೇಳ್ಬಿಡು ನಮ್ಗೆ, ನಾವೇ ನಂಬ್ಬಿಡ್ತೀವಿ, ನಾವೇ ನೋಡ್ಬಿಡ್ತೀವಿ. 52 ಬುಡೆ ಸಿಕ್ಕಿದೆ ಅಂದ್ರೆ ತಂದಿಲ್ ಜೋಡ್ಸ್ ನೋಡೋಣ. ಒಂದು ಬುಡೆಗೆನೆ ರಾಜ್ಯದಾದ್ಯಂತ ಕಿಡಿ ಹಬ್ಬಿದೆ. 52 ಬುಡೆ ಸಿಕ್ಕಿದೆ ಅಂದ್ರೆ SIT ಅಧಿಕಾರಿಗಳು ಬಿಡ್ತಾ ಇದ್ರ? ಸುಮ್ ಸುಮ್ನೆ ಯಾಕೆ ಆರೋಪವನ್ನ ಮಾಡ್ದೆ ಅಂತ ಈಗಾಗಲೇ ಜನರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ತಿಮರೋಡಿ ಮನೆಯ ಮೀಟಿಂಗ್ಗೆ ನೀವು ಹೋಗ್ತಾ ಇದ್ರಾ, ಸುಜಾತ ಭಟ್ಗೂ ನಿಮ್ಗೂ ಯಾವ ರೀತಿ ಸಂಪರ್ಕ ಇದೆ, ಪ್ರತಿಯೊಂದರ ಇಂಚಿಂಚು ಮಾಹಿತಿಯನ್ನ ಪಡೆಯೋದಕ್ಕೆ ಈಗ SIT ಅಧಿಕಾರಿಗಳು ಕೂಡ ಮುಂದಾಗ್ತಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಯೂಟ್ಯೂಬರ್ ಅಜಯ್ನನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ SIT ಅಧಿಕಾರಿಗಳು. ಧರ್ಮಸ್ಥಳ PSI Samarth ಜೊತೆ ಜನರ ವಾಗ್ವಾದ ಕೂಡ ಜೋರಾಗಿತ್ತು. ಒಟ್ಟಾರೆಯಾಗಿ ಇವತ್ತು ಬಂಗ್ಲೆ ಗುಡ್ಡದಲ್ಲಿ ಜನರು ಸೇರಿದಂತೆ ಯೂಟ್ಯೂಬರ್ಗೆ ಹಿಗ್ಗಾಮುಗ್ಗಾ ತರಾಟೆಗೆ ತಗೊಂಡಿದ್ದಾರೆ. ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋದ್ರಲ್ಲಿ ತಪ್ಪೇನಿಲ್ಲ. ಸುಖಾಸುಮ್ಮನೆ ಯಾಕೆ ಕುಡ್ಲ ರಾಂಪೇಜ್ ಯೂಟ್ಯೂಬರ್ ಈ ರೀತಿ ಹಾಕ್ಬೇಕು? 52 ಬುರುಡೆ ಸಿಕ್ಕಿರೋದಾದ್ರೂ ಎಲ್ಲಿದ್ಯಪ್ಪ, ಪ್ರೂಫ್ ಏನಿದೆ ತೋರಿಸಿ ಅಂತ ಕೇಳಿದ್ದಾರೆ. ಸೊ ಇನ್ನು ನೆಕ್ಸ್ಟ್ ಬ್ರೇಕಿಂಗ್ ಗಮನಿಸಲೇಬೇಕಾಗುತ್ತೆ.